ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಇವತ್ತು ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ನಿಮ್ಮ ಜೊತೆನೂ ಕರ್ಕೊಂಡು ಹೋಗ್ತೀನಿ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಮಂತ್ರಾಲಯಕ್ಕೆ ರೆಡಿಯಾಗಿದ್ದೀವಿ ಎಲ್ರು. ಅಲ್ಲಿ ನಮ್ಮ ಚಿಕ್ಕಪ್ಪ ಹೊಂಟಾರ. ಇಲ್ಲಿ ನೋಡು, ಮಂತ್ರಾಲಯಕ್ಕೆ ಹೆಂಗ್ ರೆಡಿ ಆಗ್ಯಾರ ನೋಡ್ರಿ.
ಗೋವಾ
ಏ ನೋಡ್ರಿ, ಪಿಳ್ಳೆಗಳು ನೋಡ್ರಿ, ಪಿಳ್ಳೆಗಳು. ಹಾ, ಇಲ್ಲಿ ಒಳಗಡೆ ಇಲ್ಲಿ ನಮ್ಮ ಆಂಟಿ ಇದಾರೆ ನೋಡ್ರಿ. ಇಲ್ಲಿ ಇಲ್ಲಿ ನಮ್ಮ ಆಂಟಿ ಇದಾರೆ. ನಮ್ಮ ಅತ್ತೆ, ಅತ್ತೆ ಎಲ್ಲಾರ?
ಭೂಮಿ
ಭೂಮಿ ಎಕ್ಸಾಮ್ ಟೈಮ್ ಅಂಡ್ ಏನಂತ
ಮಮ್ಮ ಲಾಗಳ ಮಾಡ್ರಿ.
ಮಾಮ ಕವರ್ ಮಾಡೋದಲ್ಲ, ನಿಂಗ್ ಮಾಡ್ಬೇಕಾಗ್ಯದ. ಅದಕ್ಕೆ ನೋಡು
ಮಂತ್ರಾಲಯಕ್ಕೆ ಹೋಗ್ತೀವಿ ನೋಡಿ, ರಾಯರ ಜೊತೆಗೆ ಬರ್ತಿದ್ದಾರೆ ನಮ್ ಜೊತೆಗೆ.
ಔಟ್ಫಿಟ್.
ನಾನು ಸಾಕ್ಷಿ ಬಾ.
ಹಾ, ಸಾಕ್ಷಿ ನೋಡ್ರಿ, ಸಾಕ್ಷಿಗ್ ಸಿಟ್ಟು ಬಂದೈತೆ. ಸಿಟ್ಟು ಬಂದಿಲ್ಲ, ಸುಮ್ನೆ ಮಾಡಕತ್ತಾಳ. ಸಾಕ್ಷಿ ಅಂಡ್ ಸನ್ನಿ ಜಗಳ ಆಡಕತ್ತಾರ.
ನಾನು ಮಂತ್ರಾಲಯ ಕೊಂಟಿ ನೋಡ್ರಿ.
ವಿಜ್ಜು ಮಾಮ ಒಂದ್ ಮಿಸ್. ನಮ್ ಗಾಡಿ ರೆಡಿ ಆಯ್ತು.
ನಿಂಬೆ
ಈ ಕೋತಿ ಈ ಕೋತಿ ಬರವಲ್ತ್ ನೋಡ್ರಿ. ಈ ಕೋತಿ ಬರ್ತಾ ಇಲ್ಲ ನಮ್ ಜೊತೆಗೆ.
ಕೋತಿ ಇಲ್ಲೇ ಅದು ಮ್ಯಾಗಿ ತಿಂತದ.
ಈ ಕೋತಿಗೆ ಮ್ಯಾಗಿ ಮಾಡ್ತಾ ಇದೀವಿ ನಾವು. ಮ್ಯಾಗಿ ರೆಸಿಪಿ ಬೇಕಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ.
ಅಲ್ಲ, ಬನ್ನಿ, ಇಬ್ರು ರೆಡಿ ಆಗಿದ್ದೀರಿ.
ಅಲ್ಲಿ
ಹ್ಮ್
ಈಗೇನ್ ಬಂದ್ ಮಾಡ್ಕೊಂತಾಳ?
ಬಂದ್ ಮಾಡ್ಕೊಂತೆ.
ಏ ಇಲ್ಲ, ನೀನ್ ಮಾಡಿಟ್ಟ ಮತ್ತೆ ನಾನು ಇನ್ನ ಮೆತ್ತಗ್ ಮಾಡಿಡ್ತೀನಿ, ಬೇಡ.
ಆಂಟಿ ಬರ್ರಿ, ಏನೋ ಹೇಳಕತ್ತಾರ ಚಿಕ್ಕಪ್ಪಗ.
ಎಷ್ಟಂತ ಗ್ಯಾರಂಟಿ.
ನಾ ಲಾಗ್ ನನ್ನ ಹತ್ರ ಲಾಗ್ ಬಂದ್ ನೋಡ್ರಿ.
ಅಲ್ಲಿಂದ
ಮಂತ್ರಾಲಯಕ್ಕೆ ಹೋಗೋಬಿಟ್ಟು ಫೋಟೋ ಶೂಟ್ ಮಾಡ್ಕಕತ್ತಾರ.
ಮಂತ್ರಾಲಯಕ್ಕೆ ರಾಯರ್ ಕಲ್ಲಿ ಹೋಗುತ್ತೀವಿ ನಾವು.
ಏನ್ ಮುಂದೆ ಇಳಿಸ್ಬೇಕೇನು ಮೇಲೆ ನೀವು ಮುಂದೆ ಇಳಿಸ್ಬೇಕಾ? ನಮ್ಮ ಡ್ಯೂಟಿ ಇರ್ತದ ನೋಡ್ರಿ, ಡ್ಯೂಟಿ ಡ್ಯೂಟಿ ಇರ್ತದ ನೋಡ್ರಿ.
ಇದು ಬೇಕಾ ಖಾರ?
ಸೋನು ಬರ ತನಕ ಮತ್ತೆ ಸ್ಟಾರ್ಟಿಂಗ್ ಮತ್ತೆ ಅನ್ಸ ಬೇಡ, ಸುಮ್ಮನೆ ಒಂದ್ ಲೆವೆಲ್ ಕರೆಕ್ಟ್ ಒಂದ್ ಲೆವೆಲ್ ಹೋಗ್ಬಿಡ್ಬೇಕು.
ಇದು ತಿಂತೆ. ಇಲ್ಲ, ಅವ್ರಿಗೆ ಹೇಳ್ಕಂತ ಇರ್ಬೇಕು ಇದು ಬೇಕಾ?
ಒಂದ್ ಲೆವೆಲ್.
ಫೈನಲ್ ಆಗಿ ಗಾಡಿ ಎಲ್ಲ ಏರಿ ಕುಂತ್ಕೊಂಡ್ವಿ ನೋಡಿ. ನಮ್ಮ ಪಯಣ ಮಂತ್ರಾಲಯದ ಕಡೆಗೆ ರಾಯರನ್ನ ಭೇಟಿ ಮಾಡೋದಕ್ಕಾಗಿ. ಸನ್ನಿ ಬರ್ಡೇ ಕೂಡ ನಾಳೆ ದಿನ ಇತ್ತಲ್ವ, ಹಂಗಾಗಿ ಇವತ್ತೇ ಗುರುವಾರ ಅಂದ್ಬಿಟ್ಟು ನಾವು ಹೋಗಿ ದರ್ಶನ ಪಡ್ಕೊಂಡು ಬಿಡೋಣ ಅಂತೇಳಿ ಒಂದು ಮೂರುವರೆ ನಾಲ್ಕು ಗಂಟೆಗೆ ಹೋಗ್ತಾ ಇದ್ವಿ. ಯಾಕಂದರೆ ಮಧ್ಯಾಹ್ನ ಎರಡು ಗಂಟೆಗೆ ಅಂದರೆ ಕ್ಲೋಸ್ ಇರುತ್ತಲ್ವ ಮಂತ್ರಾಲಯ. ಹಂಗಾಗಿ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅಂದರೆ ಸಾಯಂಕಾಲ ದರ್ಶನ ತಗೊಳ್ಳೋಣ ಆ್ಯಂಡ್ ಸಾಯಂಕಾಲ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ವಾತಾವರಣ ಇರುತ್ತಲ್ವ, ಪ್ರಶಾಂತವಾಗಿ ಒಂದು ಸ್ವಲ್ಪ ಹೊತ್ತು ಕುಂತು ಬರೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಸಾಯಂಕಾಲನೇ ರೆಡಿಯಾಗಿ ಹೋಗ್ತಾ ಇದ್ವಿ ನೋಡಿ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾ ಇತ್ತು. ಸನ್ನಿ ಬರ್ಡೇ ಬೇರೆ ಅಲ್ವಾ, ಅದಕ್ಕಿಂತ ಬಿಫೋರೇ ರಾಯರ ದರ್ಶನ ತಗೋದಂದ್ರೆ ಸುಮ್ಮನೆನಾ, ಹಂಗಾಗಿ ನನಗಂತೂ ಫುಲ್ ಖುಷಿ ಆಗ್ತಾ ಇತ್ತು ನೋಡಿ. ಫೈನಲ್ ಆಗಿ ಮಂತ್ರಾಲಯಕ್ಕೆ ರೀಚ್ ಆದ್ವಿ ನೋಡಿ. ಆ್ಯಂಡ್ ಆ್ಯಂಡ್ ನೆಕ್ಸ್ಟ್ ನಾನು ತುಂಬ ದಿನನೇ ಆಯಿತು ವಿಡಿಯೋ ಅಪ್ಲೋಡ್ ಮಾಡಿದೆ. ಇದು ಮಂತ್ರಾಲಯಕ್ಕೆ ಅಂದರೆ ನಮ್ಮ ಸನ್ನಿ ಬರ್ಡೇ ದಿನ ಬಿಫೋರ್ ವಿಡಿಯೋ ಇದು. ನಾನು ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ನಲ್ವ, ಆ ವಿಡಿಯೋ ಇದನ್ನು ನಾನು ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಆಫ್ಟರ್ ಟೆನ್ ಡೇಸ್ ನಂತರ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಹಾಲಿಡೇಸ್ಗೆ ಅಂತೇಳಿ ನಾನು ನಮ್ಮೂರಿಗೆ ಬಂದುಬಿಟ್ನಲ್ವ, ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಮು ಇಶ್ಯೂಸು, ಹಂಗಾಗಿ ಎಲ್ಲ ವಿಡಿಯೋಸ್ನ ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಂಗಾಗಿ ನಾನು ಇವಾಗ ಮತ್ತೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಂತ್ರಾಲಯ ಕೂಡ ರೀಚ್ ಆದ್ವಿ ಅಂತ ಹೇಳಿದ್ನಲ್ವ. ಮಂತ್ರಾಲಯಕ್ಕೆ ಗುರುವಾರ ಬಂದಿರೋದ್ರಿಂದ ತುಂಬ ಅಂದರೆ ತುಂಬಾ ರಶ್ ಇತ್ತು. ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ನಾವು ಹುಡ್ಕಾಡ್ತಾ ಇದ್ವಿ ನೋಡಿ. ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ನನ್ನ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಸರ್ಕಲ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ನಾವು ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನ ಕಡೆ ಹೋಗೋಣ ಅಂತೇಳಿ. ತುಂಬ ರಶ್ ಇರೋದ್ರಿಂದ ನಮಗೆ ಕಾರ್ ಪಾರ್ಕಿಂಗ್ ಸಿಗ್ತಾನೆ ಇರಲಿಲ್ಲ. ಹಾಗೂ ಈಗ ನಮ್ಮದು ಬ್ರದರ್ಸ್ ಎಲ್ಲರೂ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ ಸರ್ಚ್ ಮಾಡ್ತಾ ಇದ್ರು. ನೆಕ್ಸ್ಟು ಮಂತ್ರಾಲಯಕ್ಕೆ ಬಂದರೆ ಏನಪ್ಪ ಅಂದರೆ ಒಂದು ಪಾಸಿಟಿವ್ ವೈಬ್ ಅಂತಲೇ ಹೇಳ್ಬೋದು ನೋಡಿ. ಈ ಥರ ಎಲ್ಲನೂ ದೇವಸ್ಥಾನ ನೋಡ್ತಾ ಇದ್ದರೆ ಏನೋ ಕಳೆದೋಗ್ಬಿಡ್ತೀವಿ. ಅದ್ರಲ್ಲಿ ಬೇರೆ ಸಾಯಂಕಾಲ ಬಂದರೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ರೆಡಿ ನಾವು ಒಂದು ಫೋರ್ ತರ್ಟಿಗೆಲ್ಲ ರೀಚ್ ಆಗಿದ್ವಿ ಮಂತ್ರಾಲಯ, ನೋಡ್ತಿರ್ಬೋದು.
ಕಾರ್ ಪಾರ್ಕಿಂಗ್ ಎಲ್ಲ ಮಾಡಿ ಮಂತ್ರಾಲಯದ ಕಡೆ ಹೋಗ್ತಾ ಇದ್ವಿ ನೋಡಿ. ವಾಕೇಬಲಲ್ಲಿ ತುಂಬಾನೇ ಅಂದರೆ ತುಂಬಾನೇ ಹತ್ರದಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಕೊಂಡ್ವಿ. ಆ್ಯಂಡ್ ಮಂತ್ರಾಲಯದ ಕಡೆ ಹೋಗ್ತಾನೆ ಇಲ್ಲಿ ಹೊಸ್ದಾಗಿ ಒಂದು ಕಲ್ಯಾಣಿ ಅಂತೇಳಿ ಮಾಡಿದ್ದಾರೆ, ಅದು ನಾವು ನೋಡಿರ್ಲಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಇನ್ನೂ ಕಟ್ಟಡ ನಡೀತಾ ಇತ್ತೋ ಗೊತ್ತಿಲ್ಲ, ನಂಗೆ ಅಷ್ಟೊಂದು ಅಬ್ಸರ್ವ್ ಮಾಡಿ ನೋಡಿರ್ಲಿಲ್ಲ. ಈ ಸಲ ನೋಡ್ಕೊಂಡ್ವಿ, ತುಂಬ ಚೆನ್ನಾಗಿತ್ತು. ಆ ಕಲ್ಯಾಣಿ ತುಂಬಾನೇ ಚೆನ್ನಾಗಿ ಕಟ್ಟಿದ್ದಾರೆ, ನೋಡ್ಬೋದು. ಅಲ್ಲೆಲ್ಲ ಫೋಟೋಸ್ ತೆಕ್ಕೊಳ್ಳಿಕ್ಕೆ ಅಲೌ ಇರಲಿಲ್ಲ, ನೋಡ್ತಾ ಇದ್ವಿ. ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ರು. ಆ್ಯಂಡ್ ಅದನ್ನು ಕೂಡ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಅಲ್ಲೂ ಕೂಡ ಫೋಟೋಸ್ ವಿಡಿಯೋಸು ಮಾಡಿಕೊಂಡು ನೆಕ್ಸ್ಟ್ ದೇವಸ್ಥಾನದ ಕಡೆ ಹೋಗೋಣ ಅಂತ ಹೊರಟಿದ್ವಿ. ಏನಪ್ಪ ಅಂದರೆ ತುಂಬ ಸಾಯಂಕಾಲ ಎಲ್ಲ ಆಗೋಗ್ಬಿಟ್ಟಿತ್ತಲ್ಲ, ಫುಲ್ ತಂಪು ವಾತಾವರಣ ನೋಡಿ ಬಿಟ್ಟೋಗಕ್ಕೆ ಮನ್ಸು ಬರ್ತಾ ಇರಲಿಲ್ಲ. ಅದ್ರಲ್ಲಂತೂ ಕಲ್ಯಾಣಿ ಹತ್ರ ಅಂತೂ ಬಿಟ್ಟೋಗಕ್ಕೆ ಮನ್ಸು ಬರ್ತಾ ಇರಲಿಲ್ಲ. ಅದೇನೋ ಗೊತ್ತಿಲ್ಲ, ಮಂತ್ರಾಲಯದಲ್ಲಿ ಎಷ್ಟೇ ರಶ್ ಇದ್ರೂ ಕೂಡ ಒಂಥರ ಪ್ರಶಾಂತ ಅಂತಾನೆ ಅನ್ನಿಸ್ತಾ ಇರುತ್ತೆ. ಆ ಗೋವುಗಳಾಗಿರ್ಬೋದು, ಅದು ಓಡಾಡೋದಾಗಿರ್ಬೋದು, ಇನ್ ಜನಗಳು ಕುಂತ್ಕೊಂಡಿರೋದಾಗಿರ್ಬೋದು, ಏನೋ ಒಂಥರ ಆ ಆ ಥರ ಗಲಿಬಿಲಿ ಅಂತ ಫೀಲೇ ಆಗೋದಿಲ್ಲ ನೋಡಿ. ಎಷ್ಟೇ ಜನ ಇದ್ರೂನು ಕೂಡ ಪ್ರಶಾಂತ ಅಂತಂತಾನೆ ಫೀಲ್ ಆಗ್ತಾ ಇರುತ್ತೆ. ನನಗೂ ಕೂಡ ಹಾಗೆ ಆಗ್ತಾ ಇತ್ತು. ಆ್ಯಂಡ್ ದೇವಸ್ಥಾನಕ್ಕೆ ನಮಸ್ತೆ ಮಾಡಿ ಮುಂದೆ ದೇವಸ್ಥಾನಕ್ಕೆ ಅಂದರೆ ಗುರುವಾರ ಎಲ್ಲಾನು ನಾವು ಸಾಯಂಕಾಲ ಹೋಗಿರೋದ್ರಿಂದ ಕ್ಯೂ ಕೂಡ ಸ್ವಲ್ಪ ಕಡಿಮೆ ಆಗಿತ್ತು.
ನಮಸ್ಕಾರ ವಿಡಿಯೋ.
ನೆಕ್ಸ್ಟ್ ರಾಯರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದ್ವಿ. ನಮಗೆ ರಾಯರ ದರ್ಶನ ಬೇಗನೆ ಸಿಕ್ತು. ಆ್ಯಂಡ್ ತುಂಬ ಅಂದರೆ ತುಂಬಾನೇ ಅದ್ಭುತವಾದ ದರ್ಶನ ಕೂಡ ಆಯಿತು ನಮಗೆ. ಆ್ಯಂಡ್ ಸನ್ನಿ ಬರ್ಡೇ ಕೂಡ ನಾಳೆ ಆಗಿರೋದ್ರಿಂದ ನನಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟಿತ್ತು. ಆ್ಯಂಡ್ ಸನ್ನಿ ಕೂಡ ಆ್ಯಂಡ್ ಅವ್ರ ಅಕ್ಕನ ಜೊತೆಗೆ ಚೆನ್ನಾಗಿ ಆಟ ಆಡ್ಕೊತಾ ಇದ್ದ. ಅವನಿಗೆ ಈ ಥರ ಟ್ರಿಪ್ ಮೇಲೆ ಟ್ರಿಪ್ ಮಾಡ್ತಾ ಇದ್ರೆ ಖುಷಿನೇ ಖುಷಿ. ಅವನು ಅವನ ಪಾಡಿಗೆ ಅವನಲ್ಲಿ ಆಡ್ಕೊತಾ ಇದ್ದ. ನಾವು ಕೂಡ ಒಂದು ಸುತ್ತು ದೇವಸ್ಥಾನ ರಾಯರ ದರ್ಶನ ಪಡ್ಕೊಂಡು ಹೆಜ್ಜೆ ನಮಸ್ತೆ ಹಾಕೋದಾಗಿರ್ಬೋದು ಎಲ್ಲನೂ ಮಾಡ್ಕೊತಾ ಇದ್ವಿ. ಏನಪ್ಪ ಅಂದರೆ ತುಂಬ ಅಂದರೆ ತುಂಬಾನೇ ಪ್ರಶಾಂತವಾಗಿರುತ್ತೆ. ಎಷ್ಟೊತ್ತು ಕುಂತ್ರು ಏನು ಒಂದು ಚೂರು ಚೂರು ಬೇಜಾರಾಗೋದಿಲ್ಲ, ಇಲ್ಲೇ ಸ್ಟೇ ಮಾಡಿಬಿಡ್ಬೇಕು ಅನ್ಸುತ್ತೆ. ಅದರಲ್ಲೂ ಕೂಡ ರಾತ್ರಿ ಆಗಷ್ಟ್ರಲ್ಲಂತೂ ಇನ್ನೂ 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 ಅದು ಇದಾಗೋಗ್ಬಿಡುತ್ತೆ, ಸೈಲೆಂಟ್ ಆಗೋಗ್ಬಿಡುತ್ತೆ ಏರಿಯಾ. ಹಾಗಾಗಿ ನೆಕ್ಸ್ಟ್ ಏನಪ್ಪ ಅಂದರೆ ನಾವು ಅಂದ್ಕೊಂಡಿರ್ಲಿಲ್ಲ ಇವತ್ತೇ ಬೆಳ್ಳಿ ತೇರು ಆ್ಯಂಡ್ ಬಂಗಾರದ ತೇರು, ಕಟ್ಟಿಗೆ ತೇರು ಆ್ಯಂಡ್ ಎಲ್ಲ ತೇರುಗಳು ಕೂಡ ಎಳಿತಾ ಇದ್ವು. ಹಂಗಾಗಿ ಜನ ಕೂಡ ಒಂದ್ ಕಡೆ ಕುಂತ್ಕೊಂಡು ಎಲ್ಲ ತೇರ್ನ ನೋಡ್ತಾ ಇದ್ರು. ನಮಗೂ ಕೂಡ ಇವತ್ತು ಬಂದಿರೋದು, ನಾನು ಕೂಡ ಎಷ್ಟೋ ಸಲ ನಾನು ಮಂತ್ರಾಲಯಕ್ಕೆ ಬಂದಿದ್ದೀನಿ ಅಂದ್ರೆ ಎಲ್ಲ ತೇರುಗಳು ಒಂದೇ ಸಲ ಎಳೆಯೋದನ್ನ ನಾನು ನೋಡಿರ್ಲಿಲ್ಲ. ಹಾಗಾಗಿ ನನಗೂ ಕೂಡ ತುಂಬಾನೇ ಖುಷಿ ಆಯ್ತು. ಎಲ್ಲಾನು ನಾವು ದರ್ಶನ ಪಡ್ಕೊಂಡ ನಂತರ ಎಲ್ಲ ತೇರುಗಳು ಕೂಡ ಎಳೆಯೋದು ಅಂದ್ರೆ ಒಂದೊಂದು ತೇರ್ನ ಎಳೆದದ್ ನೋಡಿದ್ವಿ. ಎಟ್ ಅ ಟೈಮು ಎಲ್ಲ ತೇರ್ನ ನಾವು ಎಳೆಯೋದು ಫಸ್ಟ್ ಟೈಮ್ ನೋಡಿರೋದು. ಏನೋ ಒಂಥರ ಖುಷಿ ಆಯ್ತು. ಎಲ್ಲಾನು ಕಣ್ ತುಂಬಿಕೊಂಡು ನೋಡ್ಕೊಂತ ಕುಂತ್ಕೊಂಡಿದ್ವಿ ನೋಡಿ. ಒಂದು ಸೆವೆನ್ ಓ ಕ್ಲಾಕ್ ಏನೋ ಆಗಿರ್ಬೋದು. ಆ್ಯಂಡ್ ಎಲ್ಲ ತೇರು ಎಳೆದ ತಕ್ಷಣನೇ ನಾವು ಪ್ರಸಾದಕ್ಕೆ ಹೋಗಿದ್ವಿ. ಪ್ರಸಾದ ತುಂಬ ಅಂದರೆ ತುಂಬಾನೇ ಲೇಟ್ ಆಯಿತು. ಫೈನಲ್ ಆಗಿ ಇಲ್ಲಿ ದರ್ಶನ ಏನೋ ಬೇಗನೆ ಸಿಕ್ತು, ನೋಡ್ತಿರ್ಬೋದು. ತೇರು ಎಳೆಯೋದನ್ನ ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಒಂದಾದ್ಮೇಲೆ ಒಂದೊಂದಾದ್ಮೇಲೆ ಒಂದು ತೇರು ಎಳೆಯುವಾಗ ಜನಗಳ ಸಡಗರ ನೋಡಿ ಎಲ್ಲನೂ ತುಂಬ ಅಂದರೆ ಎನಿ ಟೈಮ್ ರಾಯರ ಹತ್ರ ಸಡಗರ ಅಂತಾನೆ ಹೇಳ್ಬೋದು. ರಾಯರಂದ್ರೇ ಹಾಗೆ ಅಲ್ವಾ, ಸಡಗರದಿಂದನೇ ಕೂಡಿರುತ್ತೆ, ನೋಡ್ತಿರ್ಬೋದು. ಆ್ಯಂಡ್ ಎಲ್ಲ ತೇರೆಲ್ಲ ಎಳೆದ ಮೇಲೆ ನಾವು ಪ್ರಸಾದಕ್ಕೆ ಹೋದ್ವಿ. ಪ್ರಸಾದ ಹತ್ರ ನಾವೇನು ವಿಡಿಯೋ ಮಾಡ್ಕೊಳ್ಳಿಕ್ಕೆ ಹೋಗ್ಲಿಲ್ಲ, ಯಾಕಂದರೆ ತುಂಬಾನೇ ರಶ್ ಇರೋದ್ರಿಂದ ಸುಮ್ಮನೆ ಪ್ರಸಾದ ತಗೊಂಡು ರಿಟರ್ನ್ ಬಂದ್ವಿ ನೋಡಿ. ಇವತ್ತಿಂದು ಟೋಟಲ್ ಆಗಿ ಈ ಡೇ ಅಂದರೆ ನನಗೆ ತುಂಬ ಅಂದರೆ ತುಂಬಾನೇ ಇಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ಸನ್ನಿ ಬರ್ಡೇ ಹಿಂದಿನ ದಿನ ವಿಡಿಯೋ ಅಂತಲೇ ಹೇಳ್ಬೋದು. ಆ್ಯಂಡು ನಾನು ಇಷ್ಟು ನಾಲ್ಕು ತೇರನ್ನು ಒಂದೇ ಸಲ ಎಳ್ದಿರೋದು ನಾನು ನೋಡೇ ಇರಲಿಲ್ಲ. ತುಂಬ ದಿನ ಆದಮೇಲೆ ನಾನು ಫಸ್ಟ್ ಟೈಮ್ ನಾನು ಮಂತ್ರಾಲಯಕ್ಕೆ ಬಂದಮೇಲೆ ನೋಡಿರೋದು, ಅದೊಂದು ಖುಷಿ ಆಗಿತ್ತಾ. ಇದೇ ರೀತಿ ತುಂಬ ಅಂದರೆ ಪ್ರಶಾಂತವಾದ ವಾತಾವರಣ ಬೇರೆ. ರಾಯರ ಗುಡಿಗೆ ಬಂದವ್ರಿಗೆ ಎಲ್ರಿಗೂ ಇದು ಅನುಭವ ಆಗೇ ಆಗಿರುತ್ತೆ. ನಾನೇನು ಎಕ್ಸ್ಪ್ಲೇನ್ ಮಾಡೋ ನೆಸಸರಿ ಇಲ್ಲ. ಆ್ಯಂಡ್ ಎಲ್ಲನೂ ನೋಡಿ ತುಂಬ ಖುಷಿ ಆಯಿತು. ನೀವು ಕೂಡ ಈ ಸಡಗರನ ನೋಡಿ ಕಣ್ ತುಂಬ್ಕೊಳ್ಳಿ ಅಂತ ಹೇಳ್ತೀನಿ.
ಮಂತ್ರಾಲಯದ ರಾಯರ ಸ್ಥಾನದಲ್ಲೇ ನಾನು ತುಂಬ ವಿಚಾರಗಳನ್ನು ತಿಳ್ಕೊಂಡೆ ಅವ್ರ ಬಗ್ಗೆ. ಏನಪ್ಪ ಅಂದರೆ ಯಾವುದೇ ಒಂದು ನಾವು ವಿಚಾರಗಳನ್ನು ಎಲ್ಲಿ ಯಾವಾಗ ಅರಿಬೇಕಂತನೂ ಕೂಡ ದೇವರು ಇಚ್ಛೆ ಆಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಮಂತ್ರಾಲಯದಲ್ಲಿ ರಾಯರು ಯಾವ ಥರ ಬಂದರು ಆ್ಯಂಡ್ ನೆಲೆ ಆದರು ಎಲ್ಲನೂ ನಾನು ಕೂಡ ಮಂತ್ರಾಲಯದಲ್ಲೇ ನಾನು ತಿಳ್ಕೊಂಡೆ. ಆ್ಯಂಡ್ ಏನಪ್ಪ ಅಂದರೆ ಒಂಥರ ಅದ್ಭುತವಾದ ಒಂದು ಸ್ಟೋರಿ ಅಂತಲೇ ಹೇಳ್ಬೋದು ರಾಯರದು. ಹಾಗಾಗಿ ನನಗೂ ಕೂಡ ತುಂಬಾ ಇಂಟ್ರೆಸ್ಟಿಂಗಾಗಿ ಅನಿಸಿತು. ಕೇಳ್ತಿರ್ಬೋದು ರಾಯರ ಬಗ್ಗೆ ನೀವು ಇಷ್ಟು ದಿನ ತಿಳ್ಕೊಂಡಿರ್ಲಿಲ್ವಾ ಅಂತ. ತಿಳ್ಕೊಂಡಿದ್ದೆ, ಬಟ್ ಆಳವಾಗಿ ತಿಳ್ಕೊಂಡಿರಲಿಲ್ಲ. ಇವತ್ತು ಯಾವುದೋ ಒಂದು ಮೂಲಕ ಆಳವಾಗಿ ನಾನು ತಿಳ್ಕೊಂಡೆ. ಆ್ಯಂಡ್ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಆ್ಯಂಡ್ ರಾಯರು ನಿಮಗೂ ಕೂಡ ಎಲ್ಲನೂ ಆರೋಗ್ಯ ಆಯುಷ್ಯು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ತುಂಬ ಅಂದರೆ ತುಂಬಾ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.